ಹಕ್ಕು ರಾಜಕೀಯಾಣಿಕೆಯ ನ್ಯಾಯವ್ಯವೋಚನ ವಿಚಾರ ಅಭಿವ್ಯಕ್ತಿ ನಂಬಿಕೆ ಪ್ರಭು ಮತ್ತು ಉಪಾಸೆಯ ಸ್ವಾತಂತ್ರ್ಯವನ್ನು ಕಾಲಮಾನ ಮತ್ತು ಅವಕಾಶಗಳ ಸಮಾನತೆ ಎಂದು ಗರಿಹನ್ನ ಮಹತ್ವವಾಗಿ ಮತ್ತು ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭತ್ವ ಭಾವನೆ ಮೂಡಿಸುವುದಕ್ಕೆ ದೃಢಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ನವೆಂಬತ್ತು 26ನೇ ಜವರಂದೇ ಈ ಸಂವಿಧಾನವನ್ನು ನಮಗೆ ನaye ಅರ್ಪಿಸುವಂದು ಅಂಗೀಕರಿಸಿ ಶಾಸನವಾಗಿ ವಿಧಿಸಕತ್ತೇವೆ ಜಯ ಜೈ ಜೈ ಕಬರಾಟಕ ಬೋನೇ ಘರ